ಇವತ್ತು ತುಂಬಾ ಸರಳವಾದ ವಿಧಾನದಲ್ಲಿ ಆಲೂ pulav recipe ಮಾಡೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ಈ ರೆಸಿಪಿ. ಸೊ ನೋಡಿ, ಆಲೂ ಯಾವ ರೀತಿಯಾಗಿ ಸಾಫ್ಟಾಗಿದೆ ಅಂತೇಳಿ ಸಿಂಪಲ್ ರಾಯ್ತಾ ಜೊತೆಗೆ ಸೂಪರಾಗಿರುತ್ತೆ. ಖಂಡಿತ ಒಂದ್ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಕಡಾಯಿನಲ್ಲಿ ಎಣ್ಣೆ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಸೇರಿಸ್ತಿದ್ದೀನಿ ಒಂದು ಎರಡು. ಇವಾಗ ಈ ಈರುಳ್ಳಿ ಪೂರ್ತಿಯಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನು ಈ ರೀತಿ ಹುರ್ಕೊಂಡು ತಗೋಬೇಕು. ಪೂರ್ತಿ ಕೆಂಪಾಗಬೇಕು, ಆ ರೀತಿ ಇದನ್ನು ಹುರ್ಕೋಬೇಕಾಗುತ್ತೆ. ಇವಾಗ ನೋಡಿ, ಈ ರೀತಿ ಕಲರ್ ಬರಬೇಕು ಈರುಳ್ಳಿಗೆ. ಇವಾಗ ಇದನ್ನು ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಡ್ತಿದ್ದೀನಿ. ನೋಡಿ, ಇವಾಗ ಎಲ್ಲ ಈರುಳ್ಳಿ ನಾನು ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ಇವಾಗ ಇದೇ ಕಡೆಯಲ್ಲಿ ಮತ್ತೆ ಒಂದು ಸ್ವಲ್ಪನೇ ಎಣ್ಣೆ ಹಾಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪನೇ ಪಲಾವ್ ಸ್ಪೈಸಸ್ ಹಾಕ್ತಿದ್ದೀನಿ. ಲವಂಗ, ದಾಲ್ಚಿನ್ನಿ ಮತ್ತು ಏಲಕ್ಕಿ ಪಲಾವ್ ಎಲೆ ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಜೀರಿಗೆ ಸೇರಿಸ್ತಿದ್ದೀನಿ. ಇವಾಗ ಎಲ್ಲನೂ ಒಂದು ಸ್ವಲ್ಪನೇ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಾದ್ಮೇಲೆ ಇದಕ್ಕೆ ಈ ಟೈಮ್ನಲ್ಲಿ ಆಲೂಗಡ್ಡೆ ಸೇರಿಸ್ತಿದ್ದೀನಿ. ಕಚ್ಚಾ ಆಲೂಗಡ್ಡೆ ಅದ ಇದು. ಒಂದು ಎರಡರಿಂದ ಮೂರು ಆಲೂಗಡ್ಡೆ ತೊಗೊಂಡಿನಿ. ನಿಮ್ಗೆ ಎಷ್ಟು ಬೇಕಷ್ಟು ಇದರಲ್ಲಿ ನೀವು ಹಾಕೋಬೋದು. ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಕ್ವಾಂಟಿಟಿದಾಗ ಕೂಡ ಹಾಕೋಬೋದು. ಇವಾಗ ಆಲೂಗಡ್ಡೆ ಮೊದಲಿಗೆ ಒಂದು ಎರಡು ಮೂರು ನಿಮಿಷ ಹಾಗೇ ಎಣ್ಣೆಯಲ್ಲಿ ಹುರ್ಕೊಂಡಿದ್ದ. ಈ ಟೈಮ್ನಲ್ಲಿ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕುಟ್ಟಿ ಸೇರಿಸ್ತಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೊಂಡಿನಿ ನಾನಿಲ್ಲಿ. ಇವಾಗ ಇವೆರಡು ಮತ್ತೆ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ತೊಗೋಬೇಕು. ಓಕೆ, ನೋಡಿ, ಹಸಿ ಮೆಣಸಿನ್ಕಾಯ್ದು ಹಸಿ ವಾಸನೆ ಹೋಗಿದೆ. ಇವಾಗ ಈ ಟೈಮ್ನಲ್ಲಿ ಇದಕ್ಕೆ ಟೊಮೆಟೊ ಸೇರಿಸ್ತಿದ್ದೀನಿ ಒಂದೆರಡು. ಈ ಟೊಮೆಟೊ ಕೂಡ ಅಷ್ಟೇ ಒಂದು ಎರಡು ನಿಮಿಷದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಜಲ್ದಿ ಸಾಫ್ಟ್ ಆಗಲ್ಲಂತ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಿದ್ದೀನಿ. ಓಕೆ, ಉಪ್ಪು ಹಾಕೊಂಡಿನಿ. ಇವಾಗ ಉಪ್ಪು ಹಾಕೊಂಡು ಈ ಟೊಮೆಟೊ ಸ್ವಲ್ಪನೇ ಸಾಫ್ಟ್ ಆಗೋ ತನಕ ಹುರ್ಕೊಂಡು ತೊಗೋಬೇಕು. ಇವಾಗ ನಾವು ಮೊದಲನೇ ಈರುಳ್ಳಿ ಹುರಿ ಹುರಿದು ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಇಲ್ಲಿ ಸೇರಿಸ್ತಿದ್ದೀನಿ. ಓಕೆ, ಇವಾಗ ಏನಿಲ್ಲ, ಈ ಟೊಮೆಟೊ ಸಾಫ್ಟ್ ಆಗೋ ತನಕ ಇದನ್ನು ಹುರ್ಕೊಂಡು ತೊಗೋಬೇಕು. ಹೀಗಾಗಿ ಉಪ್ಪನ್ನ ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ, ಟೊಮೆಟೊ ಜಲ್ದಿ ಸಾಫ್ಟ್ ಆಗುತ್ತೆ. ಓಕೆ, ಇವಾಗ ನೋಡಿ ಟೊಮೆಟೊ ಸಾಫ್ಟ್ ಆಗಿದೆ. ಇವಾಗ ಟೊಮೆಟೊ ಸಾಫ್ಟ್ ಆದಮೇಲೆ ಇದಕ್ಕೆ ನೀರು ಹಾಕ್ತಿದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ಬಾಸ್ಮತಿ ಅಕ್ಕಿ ತೊಗೊಂಡಿನಿ. ಅದೇ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿನಿ. ಕರೆಕ್ಟಾಗಿರುತ್ತೆ ಬಾಸ್ಮತಿ ಅಕ್ಕಿ ಹಾಕಿದರೆ. ಇದಕ್ಕೆ ಬೇರೆ ಅಕ್ಕಿ ಹಾಕ್ಕೊಂಡ್ರೆ ಸ್ವಲ್ಪ ನೀರ ಹೆಚ್ಚು ಕಮ್ಮಿ ಹಿಡಿಬೋದು. ಓಕೆ, ಇನ್ನೂ ಒಂದು ಸ್ವಲ್ಪ ಇದಕ್ಕೆ ನಾನು ಉಪ್ಪು ಹಾಕ್ತಿದ್ದೀನಿ. ಇಲ್ಲಿ ನೋಡಿ, ಒಂದು ಗ್ಲಾಸ್ ಆಗುವಷ್ಟು ಬಾಸ್ಮತಿ ಅಕ್ಕಿನ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸ್ಕೊಂಡು ತೊಗೋಬೇಕು. ನೋಡಿ, ಇವಾಗ ನೀರ ಕುದಿ ಬಂದಿದೆ. ನೀರು ಕುದಿ ಬಂದಾದಮೇಲೆ ಇವಾಗ ಈ ನೆನೆಸಿದಂತಹ ಅಕ್ಕಿ ಹಾಕ್ತಿದ್ದೀನಿ. ಇಲ್ಲಿ ಬಾಸ್ಮತಿ ಅಕ್ಕಿನೇ ಹಾಕೋಬೇಕಂತೇನಿಲ್ಲ, ಮನೆಯಲ್ಲಿ ಯಾವ್ದು ಅಕ್ಕಿ ಯೂಸ್ ಮಾಡ್ತೀರಿ ಅದರಲ್ಲೇ ಮಾಡ್ಕೋಬೋದು ಈ ರೆಸಿಪಿ. ಇವಾಗ ನೋಡಿ, ಅಕ್ಕಿ ಹಾಕಿದ ಮೇಲೆ ಮುಚ್ಚಿಡ್ತಿದ್ದೀನಿ. ಸುಮಾರು ಈಗ ಒಂದು ಮೂರು ನಿಮಿಷ ಆಗಿದೆ. ಇವಾಗ ಮೂರು ನಿಮಿಷ ಆದಮೇಲೆ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಇದು ಬೇಯಬೇಕು. ಈ ಟೈಮ್ನಲ್ಲಿ ಇದಕ್ಕೆ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಸೇರಿಸ್ತಿದ್ದೀನಿ.
ಅದ್ರ ಜೊತೆಗೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ತಿದ್ದೀನಿ. ರುಚಿಯಾಗಿ ಬರುತ್ತೆ, ಬಿಡಿ ಬಿಡಿಯಾಗಿ ಬರುತ್ತೆ, ಉದ್ದುದ್ದಾಗಿ ಬರುತ್ತೆ ಈ ಬಾಸ್ಮತಿ ಅಕ್ಕಿ ಕಾಳು. ಹೀಗಾಗಿ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ ಕೊನೆಗೆ ಒಂದು ಸ್ವಲ್ಪ. ಇವಾಗ ನೋಡಿ ಒಂದು ಏಯ್ಟಿ ಪರ್ಸೆಂಟ ಈ aloo pulao recipe ರೆಡಿಯಾಗಿದೆ. ಈ ಟೈಮ್ನಲ್ಲಿ ಸ್ಲೋಲಿಗೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ಮೊದಲೇ ಹುರಿದು ಇಟ್ಕೊಂಡಿದ್ವಲ್ಲ ಆ ಈರುಳ್ಳಿನ ಇಲ್ಲಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಲೋ ಗ್ಯಾಸ್ನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಹಬೆಯಲ್ಲಿ ಬಿಟ್ಟರೆ ಸಾಕು, ಸೂಪರ್ ಆಗಿರುವಂತಹ aloo pulao recipe ರೆಡಿಯಾಗುತ್ತೆ. ಮತ್ತು ಇದಕ್ಕೆ ಗ್ಯಾಸ್ ಬಂದ್ ಮಾಡ್ಕೊಂಡು ಒಂದು ಐದು ನಿಮಿಷ ಹಾಗೆಯೇ ರೆಸ್ಟ್ ಮಾಡ್ಕೊ ಬಿಡಬೇಕಾಗುತ್ತೆ. ಓಕೆ, ಒಂದು ಐದು ನಿಮಿಷ ಆಗೋ ತನಕ ನಾನು ಗ್ಯಾಸ್ ಬಂದ್ ಮಾಡೇ ಹಾಗೆಯೇ ಬಿಟ್ಟಿದ್ದ. ನೋಡಿ, ಸೂಪರ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ aloo pulao recipe ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ ಖಂಡಿತ. ಸೊ ನೋಡಿ, ಬಿಸಿ ಬಿಸಿಯಾಗಿರುವಂತಹ aloo pulao recipe ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಸೊ ಖಂಡಿತ ನೀವು ಕೂಡ ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಮತ್ತು ಎಷ್ಟು ಸಿಂಪಲಾಗಿ ಮಾಡ್ಕೋಬೋದಲ್ವ. ಸೊ ನೋಡಿ, ಆಲೂಗಡ್ಡೆ ಎಷ್ಟು ಸರಿಯಾಗಿ ಬೆಂದಿದೆ ಅಂಥೇಳಿ. ಇದ್ರ ಜೊತೆಗೆ ನಾನು ಸಿಂಪಲಾಗಿ ಈರುಳ್ಳಿ ರಾಯ್ತ ಮಾಡಿದ್ದ, ಸೂಪರಾಗಿತ್ತು ಎರಡರ combination. Okay, thank you so much. ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಬಿಸಿ ಬಿಸಿ ಇರುವಾಗ ಮೇಲೆ ಒಂದು ಸ್ವಲ್ಪ ಕೋಸಂಬರಿ ಹಾಕ್ಕೊಂಡು ತಿಂದು ನೋಡಿ, ಅಥವಾ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೂಡ ಇದನ್ನು ನೀವು.